ಎರಡನೇ ಮನವಿ ಅಂತೇಳಿದರೆ ಈಗ ದೀಪಾವಳಿ ಹಬ್ಬ ಇದೆ ದೀಪಗಳ ಉತ್ಸವ ದೀಪಾವಳಿ ಇದೆ ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಬಹುದೊಡ್ಡ ಪ್ರಮಾಣದಲ್ಲಿ ಪಟಾಕಿಯನ್ನೇ ಸಿಡಿಸಲಾಗುತ್ತೆ ಆದರೆ ದುರ್ದೈವ ಅಂತೇಳಿದರೆ ಈ ಪಟಾಕಿಗಳಲ್ಲಿ ಲಕ್ಷ್ಮೀ ಬಾಂಬು ಇವತ್ತು ಕೃಷ್ಣನ ಚಿತ್ರಗಳು ಅಯ್ಯಪ್ಪನ ಸ್ವಾಮಿಯ ಚಿತ್ರಗಳು ಅದೇ ರೀತಿಯಲ್ಲಿ ರಾಷ್ಟ್ರಪುರುಷರ ಚಿತ್ರಗಳು ಇರುತ್ತೆ ಹಾಗಾಗಿ ಈ ಚಿತ್ರಗಳು ಅದರಲ್ಲಿ ಹಾಕೋದ್ರಿಂದ ಹಿಂದೂಗಳ ಧಾರ್ಮಿಕ ಭಾವನೆಗೆ ನೋವುಂಟಾಗತ್ತೆ ಆ ದೃಷ್ಟಿಯಿಂದ ಈಗಾಗಲೇ ಶಿವಕಾಸಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅವರಿಗೆ ನಾವು ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದೇವೆ ಅಧಿಕೃತ ಪಟಾಕಿ ಮಾರಾಟಗಾರರು ಈ ಥರ ಹಿಂದೂ ದೇವತೆಗಳ ಚಿತ್ರ ಇರುವಂಥ ಪಟಾಕಿಯನ್ನು ಮ್ಯಾನುಫ್ಯಾಕ್ಚರಿಂಗನ್ನು ನಿಲ್ಲಿಸಿದ್ದಾರೆ ಆದರೆ ಅನಧಿಕೃತವಾಗಿ ಬಹಳಷ್ಟು ಕಡೆಗಳಲ್ಲಿ ಬೆಂಗಳೂರಿನ ರಾಜಧಾನಿಗಳಲ್ಲಿ ಅನೇಕ ಮೈದಾನಗಳಲ್ಲಿ ಈ ರೀತಿ ಹಿಂದೂ ದೇವರ ಚಿತ್ರ ಇರುವಂಥ ಪಟಾಕಿಗಳು ಮಾರಾಟ ಆಗ್ತಿದೆ ಅಂತಹ ಪಟಾಕಿಗಳನ್ನು ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು ಹೇಳುವ ಆಗ್ರಹವನ್ನು ಮಾಡಿದ್ದೇವೆ ಇದು ಕರ್ನಾಟಕ ಮೆಟರಾಲಜಿ ಆ್ಯಕ್ಟ್ ಪ್ರಕಾರ ಅದೇ ರೀತಿಯಲ್ಲಿ ಭಾರತೀಯ ದಂಡ ಸಂಹಿತೆ ಟು ನೈಂಟಿ ಫೈ ಎ ಪ್ರಕಾರ ನಮ್ಮ ಧಾರ್ಮಿಕ ಭಾವನೆಗೆ ನೋವುಂಟು ಮಾಡುವಂಥದ್ದಿದೆ ಪ್ಯಾಕೇಜಿಂಗ್ ಆ್ಯಕ್ಟ್ ಪ್ರಕಾರವು ಈ ರೀತಿ ದೇವರ ಚಿತ್ರವನ್ನು ಹಾಕಿರುವಂಥದ್ದು ಅನ್ಫೇರ್ ಟ್ರೇಡ್ ಆ್ಯಕ್ಟ್ ಪ್ರಾಕ್ಟೀಸ್ ಅಂತ ಹೇಳ್ತಾರೆ ಹಾಗಾಗಿ ಕಾನೂನುಬದ್ಧವಾಗಿ ಇವರ ಮೇಲೆ ಕ್ರಮ ಜರುಗಿಸಬೇಕು ಮತ್ತು ಪೊಟ್ಯಾಷಿಯಂ ಕ್ಲೋರೈಡ್ ಇರುವಂಥ ರಾಸಾಯನಿಕ ಚೈನಾ ನಿರ್ಮಿತ ಪಟಾಕಿಗಳನ್ನು ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು ಹೇಳುವ ಬೇಡಿಕೆಯನ್ನು ಎರಡು ಬೇಡಿಕೆಯನ್ನು ಪೊಲೀಸ್ ಮಹಾನಿರ್ದೇಶಕರಿಗೆ ಸಮಸ್ತ ಹಿಂದೂ ಸಂಘಟನೆಗಳ ಒಂದು ಹಿನ್ ರಾಷ್ಟ್ರ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿಯಿಂದ ಕೊಟ್ಟಿದ್ದೇವೆ ಅದಕ್ಕೆ ಅತ್ಯುತ್ತಮ ರೀತಿಯಲ್ಲಿ ಸಕಾರಾತ್ಮಕವಾಗಿ ಅವರು ಭರವಸೆಯೇ ಕೊಟ್ಟಿದ್ದಾರೆ ಇದರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸುತ್ತೆ ಹೇಳುವ ಭರವಸೆಯನ್ನು ಪೊಲೀಸ್ ಮಹಾನಿರ್ದೇಶಕರು ಕೊಟ್ಟಿದ್ದಾರೆ ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ ನ ಇದ್ದೀವಿ ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟ್ ಸ್ಲಿಮ್ ಯೂಸ್ ಮಾಡಿ ಕರೆಕ್ಟ್ ಇರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಸೊ ಹೆಲ್ದಿ ಆಗಿರಿ ಜೀನಿಸ್ಲಿಮ್ ಯೂಸ್ ಮಾಡಿ ತುಂಬಾ ದಪ್ಪ ಇದ್ದೀರಾ ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಸಣ್ಣ ಆಗ್ಬೇಕಾ ಎಷ್ಟೋ ಜನ ಹೇಳ್ತಾ ಇದ್ರಿ ಸರ್ ನಾನು ಜಿಮ್ ಗು ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್ ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ ಹಂಡ್ರೆಡ್ ಪರ್ಸೆಂಟ್ ಯಾವ ಜಿಮ್ ಗು ಹೋಗದಂಗೆ ವರ್ಕೌಟ್ ಮಾಡದಂಗೆ ನೀವು ಸಣ್ಣ ಆಗ್ಬೋದು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಜೀನೀಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ ಯಾಕೆಂದ್ರೆ ಜೀನಿ ಒಂದು ಉತ್ತಮ ಆಹಾರ